ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ಬೆಳಗಾವಿ ನಗರ ಘಟಕ ವತಿಯಿಂದ ಅನ್ನದಾನ ಕಾರ್ಯಕ್ರಮ. ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ಮೊದಲನೇ ವರ್ಷಾಚರಣೆ ನಿಮಿತ್ತವಾಗಿ ಬೆಳಗಾವಿ ನಗರ ಘಟಕದ ಅಧ್ಯಕ್ಷರಾದ ಸಂತೋಷ ಕುಂದರ್ಗಿ ಅವರ ನೇತೃತ್ವದಲ್ಲಿ ಮಹಾಂತೇಶ ನಗರದ ಆಶ್ರಯ ಫೌಂಡೇಶನ್ ಮಕ್ಕಳಿಗೆ ಅನ್ನದಾನ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಆಶ್ರಯ ಫೌಂಡೇಶನ್ನ ಸಂಸ್ಥಾಪಕರಾದ ಶ್ರೀಮತಿ ನಾಗರತ್ನ ರಾಮಗೌಡ ಅವರು ಸಂಸ್ಥೆಯ ಬೆಳೆದು ಬಂದ ದಾರಿಯ ಕುರಿತು ವಿವರಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಅಭಿಜಿತ್ ಸಾರವಾನ್, ಆಸಿಫ್ ಯಲಿಗಾರ್ ಹಾಗೂ ಅಜಿತ್ ಮಾದರ್, ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ನಗರ ಘಟಕದ ಅಧ್ಯಕ್ಷರಾದ ಸಂತೋಷ್ ಕುಂದರ್ಗಿ, ಉಪಾಧ್ಯಕ್ಷರಾದ ಪರಶುರಾಮ್ ಮಾತಂಗ, ಕಾರ್ಯದರ್ಶಿಗಳಾದ ಮಲ್ಲಿಕಾರ್ಜುನ್ ಗದಗಿನ್, ಉಪ ಕಾರ್ಯದರ್ಶಿಗಳಾದ ನಿಯಾಜ್ ಅಹಮದ್ ಗದಗಿನ್, ಹುದಲಿ ಗ್ರಾಮದ ಅಧ್ಯಕ್ಷರಾದ ಸದ್ದಾಂ ಹುಸೇನ್ ತಹಶೀಲ್ದಾರ್, ಕಿಶೋರ್ ಮಳಗಿಮಾನಿ, ಸಂಗಮೇಶ ಕೇಸ್ತಿ, ರಾಹುಲ್ ಚವ್ಹಾಣ್, ಸಿದ್ಧಾರ್ಥ ಸುಣಗಾರ್, ಮುಸ್ತಕೀಂ ಪಟ್ಟಿಹಾಳ್, ಪ್ರತಾಪ ನೆಲಗೆ, ಶಿವು, ಯೂಸುಫ್ ಮುಜಾವರ್, ನಿಂಗಪ್ಪ ಹರಿಜನ್ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಡೀ ಕರ್ನಾಟಕದಲ್ಲಿ ಕೆಲವೊಬ್ರು ನನಗೆ ವೆಲ್ ವಿಷರ್ಸ್, ಆ ವೆಲ್ ವಿಷರ್ ಸಪೋರ್ಟ್ ತಗೊಂಡು ನಾವು ಈ ಎಲ್ಲ ಸೇವೆನ ನಾವು ಕೊಡಕ್ಕೆ ಸಾಧ್ಯ. ಅಂದ್ರೆ ಇಂಡಿವಿಜುವಲ್ ಪರ್ಸನ್ ಅಷ್ಟು ಈಸಿಯಾಗಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಮತ್ತು ಈ ಮಕ್ಕಳದ್ದನ್ನು ಆದರೂ ಮಿನಿಮಮ್ ನನಗೆ 1ರಿಂದ 1.5 ಲಕ್ಷ ಎಕ್ಸ್ಪೆಂಡಿಚರ್ ಪ್ರತಿ ತಿಂಗಳ, ಮೆಡಿಸಿನ್ ಆಯಿತು, ಫುಡ್, ಎಜುಕೇಷನ್ ಎಲ್ಲ ಕೂಡ. ಸೊ ಆದರೂ ಕೂಡ ನಾವು ಮಾಡ್ತಾ ಇರೋ ಸೇವೆಗೆ ದೇವ್ರ ಒಂದೆಲ್ಲೋ ಬ್ಲೆಸ್ಸಿಂಗ್ ಐತಿ, ನಡ್ದದ. ಈಗ ಇರೋದು ನಾವು ಈಗ ಚಾಲೆಂಜಿಂಗ್ ಟಾಸ್ಕ್ ಬಂದು ರೆಗ್ಯುಲರ್ ಡೊನೇಷನ್ ಸಿಗೋದಿಲ್ಲ, ಮೇನ್ ಆದ ಇಶ್ಯೂ. ಅಂದ್ರೆ ಕೆಲವೊಂದು ಸಲ ಯಾವುದೋ ರೀತಿ ಕೊರತೆ ಇದ್ದಾಗ ಕೂಡ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕಾಗ್ತದ. ಅದ್ರ ಜೊತೆಗೆ ಈಗ ಇರೋದು ನಾವು ಈಗ ಬಾಡಿಗೆ ಮನೆ. ಒಂದು 2 ವರ್ಷ ಹಿಂದ್ಗಡೆ ಹೌಸಿಂಗ್ ಬೋರ್ಡ್ ಡಿಪಾರ್ಟ್ಮೆಂಟ್ ವತಿಯಿಂದ 40-60 ಸೈಟ್ ನಮಗೆ ಅಲಾಟ್ ಮಾಡಿಸ್ಕೊಂಡೆ ನಾನು. ಸುಮಾರು 3ರಿಂದ 4 ವರ್ಷ ಓಡಾಡಿದ ನಂತರ ಅದು ಸೈಟ್ ಅಲಾಟ್ ಆಗ್ತದೆ ಕಲಬುರಗಿಯಲ್ಲಿ. ಸೊ ಈಗ ಅಲ್ಲಿ ನಾವು ಆಲ್ರೆಡಿ ಕನ್ಸ್ಟ್ರಕ್ಷನ್ ಶುರು ಮಾಡಿದ್ದೀವಿ. ಎರಡು ಸ್ಲ್ಯಾಬ್, ಒಂದು 40-60 ಸೈಟ್, ಈ ಥರ್ಡ್ ಸ್ಲ್ಯಾಬ್ ವರ್ಕ್ ನಡ್ತದ. ಸೊ ಅದನ್ನ ಈಗ ಸದ್ಯ ಸ್ಟ್ರಕ್ಚರಲ್ ಕನ್ಸ್ಟ್ರಕ್ಷನ್ ಬಂದುಬಿಟ್ಟು ಅಶೋಕ ಐರನ್ ಕಂಪ್ನಿ ನಮಗೆ ಸಪೋರ್ಟ್ ಮಾಡುತ್ತೆ. ಬಟ್ ಇಂಟೀರಿಯರ್ ಇನ್ನೂ ಒಂದು 40 ಲಕ್ಷ ನಾವು ಫಂಡ್ ರೈಸ್ ಮಾಡಬೇಕಾಗ್ತದ ಒಳಗಡೆ ವರ್ಕಿಗೋಸ್ಕರ. ಸೊ ಅದೊಂದೆಲ್ಲ ಆಯ್ತಂದ್ರೆ ಅದೆಲ್ಲ ನಮ್ಮ ಎಲ್ಲ ಮಕ್ಕಳನ್ನು ಸ್ವಂತ ಮನೆಯೊಳಗೆ ನಾವು ಶಿಫ್ಟ್ ಮಾಡ್ತೀವಿ. ಇಷ್ಟೆಲ್ಲ ಕೆಲಸ ಸುಮಾರು ನಾನು ಕೆಲಸ ಮಾಡೋಕ್ಕೆ 20 ವರ್ಷ ಆಯ್ತು, ಅವಾಗಿಂದ ಇವ್ರ ಪರಿಚಯ. ಬಟ್ ಈ ಆಶ್ರಯ ಶುರು ಮಾಡಿ ಈಗ 7 ವರ್ಷ ಆಯ್ತು. ಯಾಕಂದ್ರೆ ಸೇಮ್ ಸಮಸ್ಯೆ ಮಕ್ಕಳಿಗೆ ಏನಾದರೂ HIV same ನನಗೂ ಕೂಡ ನಮ್ಮ ಯಜಮಾನ್ರಿಂದ 26 ವರ್ಷ ಹಿಂದ್ಗಡೆ ಬಂತು. ಆ ಒಂದು ಸಮಸ್ಯೆನ ನಾನು ಹೆಂಗೆ ಎದುರಿಸಿದೆ, ನನಗೆ ಸಮಾಜದಿಂದ ಎಷ್ಟು ತೊಂದರೆ ಆಯಿತು ಅಥವಾ ನನ್ನ ಮಗುಗೆ ಎಷ್ಟು ಸಮಾಜ ತೊಂದರೆ ಕೊಡ್ತು, ಅದೆಲ್ಲ ಎದುರಿಸಿದಾಗ ಏನು ಅನಿಸ್ತು, ಈಗ ನಾವು ಒಂದು ಲೆವೆಲ್ ಫೇಸ್ ಮಾಡಿ ಮುಂದೆ ಬಂದಿದ್ದೇವೆ ಅಂದಾಗ ನಾವೇನಾದ್ರು ಸಮಾಜಕ್ಕೆ.